ಕವನದ ಶೀರ್ಷಿಕೆ ಚಾಡಿಕೋರ ಚೆಲುವೆಯರು. ಚಾಡಿಕೋರ ಚೆಲುವೆಯರು ಊರಾಗೆಲ್ಲ ಇರುತಿಹರು, ಕೋಣೆ ಕೋಣೆಗೂ ತಿರುಗುತ್ತ ಇವರು ಓಣಿ ಓಣಿಗೂ ಹರಡುವರು. ದೇವರಿಗೂ ಸಹ ತಿಳಿದಿರದಂತಹ ಸುದ್ದಿ ಇವರಿಗೆ ಗೊತ್ತುಂಟು. ಇಂತಹ ಸುದ್ದಿ ತಿಳಿಯಾಕಂತ ನಿದ್ದೆ ಕೂಡ ನಿಗರೆಟ್ಟು, ಗಂಡನ ಬಾಯಿಗೆ ಬರಿಯ ಕೊಟ್ಟು ಮನೆಯೊಳಗೊಬ್ಬಗೆ ಮಲಗಿಸಿಬಿಟ್ಟು ಮಂದಿ ಮನೆಯಾಗ ನಡೆಯುವ ಗುಟ್ಟು ತಿಳ್ಕೊಂಡಿವರು ಮಾಡ್ತಾರ ರಟ್ಟು. ಒಂದು ಮನೆಯಾಗ ಗಂಡ ಹೆಂಡತಿ ಸ್ವಲ್ಪ ಜಗಳ ಮಾಡ್ತಿದ್ರ. ಸುದ್ದಿ ತಿಳಿದ ಈ ಚುಗುಲಿಕರ್ತರು ಅಲ್ಲಿ ಹಾಜರಾಗಿದ್ರ. ಸುದ್ದಿಯನ್ನು ತಿದ್ದಿ ಮದ್ದಿ ಕೈಗಂಟು ಹಾಕಿ ಮಾಡಿ ಮುದ್ದಿ, ದಿನ ಬೆಳಗಾದರೆ ಸಾಕು ಇವರು ಒಗಿತಾರಪ್ಪ ಬಿಸಿ ಬಿಸಿ ಲದ್ದಿ. ಒಂದು ಹೆಂಗಸು ಒಂದು ಗಂಡಸು ಇಬ್ಬರು ಕೂಡಿ ನಿಂತಿದ್ರ. ಹೊಲ ಮನಿ ವಿಷಯ ಮಳೆ ಬೆಳೆ ವಿಷಯ ಕ್ಷೇಮ ವಿಚಾರ ಮಾಡ್ತಿದ್ರ. ಇಬ್ಬರೇ ನಿಂತು ಮಾತಾಡೋದ್ನ ಸಹಿಸಲಾರದೆ ಬೈದು ಅವ್ರನ್ನ ಇಬ್ಬರ ನಡುವೆ ಏನೋ ಹುಟ್ಟಿಸಿ ಮಾಡ್ತಾರಪ್ಪ ಇಲ್ಲದ ಹೇಸಿ. ಹುಚ್ಚನ ತಲೆಯನ್ನು ರಿಪೇರಿ ಮಾಡಿ ಜಾಣನ ಮಾಡುವ ಡಾಕ್ಟರ್ ಇವರು. ಜಾಣರ ತಲೆಯನ್ನು ಕೆಡಿಸಿ ಕೆಡಿಸಿ ಹುಚ್ಚು ಹಿಡಿಸಿ ಬಿಡ್ತಾರಿವರು. ಮಂದಿ ಮನೆಗೆ ಬೆಂಕಿಯ ಹಚ್ಚಿ ತಮ್ಮ ಮನೆಯನ್ನು ಬೆಳಗಿಕೊಳ್ಳುವ, ಬಂಧುಗಳಲ್ಲಿಯೂ ಭೇದವ ಹುಟ್ಟಿಸಿ ಜಗಳ ಹಚ್ಚಿ ಹಲ್ಲು ಕಿಸಿಯುವ ಚಾಡಿಕೋರ ಚೆಲುವೆಯರು ಊರಾಗೆಲ್ಲ ಇರುತಿಹರು.